ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. L S G ವಿರುದ್ಧ ಗೆದ್ದು ಚರಿತ್ರೆ ನಿರ್ಮಿಸಿದ S R H. ಇನ್ನು ಟ್ರಾವಿಸ್ ಹೆಡ್, ಅಭಿಷೇಕ್ ಶರ್ಮಾ ಅಬ್ಬರ, ಎಸ್ ಎಲ್ ಎಸ್ ಜಿ ಧೂಳಿಪಟ ಅಂತಲೇ ಹೇಳ್ಬೋದು. ಇನ್ನು ನಿನ್ನೆಯ ಪಂದ್ಯದಲ್ಲಿ ಏನಪ್ಪ ಅಂದರೆ ಕಂಪ್ಲೀಟ್ ಆಗಿ ಈ ಒಂದು ಪಂದ್ಯ ಒನ್ ಸೈಡ್ ಆಗಿತ್ತು. ಇನ್ನು ಟಾಸ್ ಗೆದ್ದ ಲಕ್ನೋ ತಂಡ ಬ್ಯಾಟಿಂಗ್ ಮಾಡಿತ್ತು. ಅಂದರೆ ನೂರ ಅರವತ್ತ ಆರಕ್ಕೆ ಮಾತ್ರ ಇವರು ರನ್ ಗಳಿಸಿದರು. ಬಟ್ ಇದು ಲೋಯೆಸ್ಟ್ ಸ್ಕೋರ್ ಅಂತ ಹೇಳ್ಬೋದು. ಈ ಒಂದು ಲೋಯೆಸ್ಟ್ ಸ್ಕೋರ್ ಬೆನ್ನತ್ತಿದಂತಹ ಈಗ ಎಸ್ ಆರ್ ಎಚ್ ತಂಡ ಟ್ರಾವಿಸ್ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ದಾಳಿಗೆ ಈಗ ಕಂಪ್ಲೀಟ್ ಆಗಿ ಲಕ್ನೋ ತಂಡ ಧೂಳಿಪಟ ಆಗಿದೆ. ಅಂದರೆ ಯಾವುದೇ ವಿಕೆಟ್ ನಷ್ಟವಿಲ್ಲದೆ ಇವರು ಕೇವಲ ಹತ್ತು ಓವರ್ಗೆ ನೂರ ಅರವತ್ತೇಳು ಚೇಸ್ ಮಾಡಿ ಇತಿಹಾಸ ನಿರ್ಮಿಸಿದರು. ಅಂದರೆ ಒಂಬತ್ತು ಪಾಯಿಂಟ್ ನಾಲ್ಕು ಓವರ್ಗೆ ನೂರ ಅರವತ್ತೇಳು ರನ್ ಹೊಡೆದು ಟಿ ಟ್ವೆಂಟಿಯಲ್ಲಿ ವಿಶ್ವ ದಾಖಲೆ ಕೂಡ ಬರೆದಿದ್ದಾರೆ. ಟ್ರಾವಿಸ್ ಹೆಡ್ ಮೂವತ್ತು ಎಸೆತಗಳಲ್ಲಿ ಎಂಟು ಫೋರ್, ಎಂಟು ಸಿಕ್ಸರ್ ನೆರವಿನಿಂದ ಎಂಬತ್ತೊಂಬತ್ತು ರನ್ ಗಳಿಸಿದರೆ, ಅಭಿಷೇಕ್ ಶರ್ಮಾ ಕೇವಲ ಇಪ್ಪತ್ತೆಂಟು ಬಾಲ್ಗೆ ಎಂಟು ಫೋರ್, ಆರು ಸಿಕ್ಸರ್ ಸಹಿತ ಎಪ್ಪತ್ತ ಐದು ರನ್ ಗಳಿಸಿದರು. ಬಟ್ ಟಿ ಟ್ವೆಂಟಿ ಕ್ರಿಕೆಟ್ ಇತಿಹಾಸದಲ್ಲಿ ಇದು ಮೊದಲ ತಂಡ ಆಗಿದೆ. ಅಂದರೆ ಯಾರೂ ಕೂಡ ಹತ್ತು ಓವರ್ಗೆ ಇಷ್ಟು ರನ್ ಹೊಡೆದಿಲ್ಲ. ಅಂದರೆ ಬ್ರಿಸ್ಬನ್ ಹೀಟ್ ಬಿಗ್ ಬ್ಯಾಶ್ ಲೀಗ್ನಲ್ಲಿ ನೂರ ಐವತ್ತೆಂಟು ಗಳಿಸಿದ್ದು ಇದೇ ಲಾಸ್ಟ್ ಸ್ಕೋರ್ ಆಗಿತ್ತು. ಬಟ್ ಅವರೊಂದು ಸ್ಕೋರ್ ಬ್ರೇಕ್ ಮಾಡಿ ಎಸ್ ಆರ್ ಎಚ್ ತಂಡ ವಿಶ್ವ ದಾಖಲೆ ಬರೆದಿದೆ. ಇದು ಏನಪ್ಪ ಅಂದರೆ ಎಸ್ ಆರ್ ಎಚ್ ಅಂತ ಹೇಳ್ಬೋದು. ಹಾಗೆ Mi ತಂಡ ಕೂಡ ನಿನ್ನೆ ಎಸ್ ಆರ್ ಎಚ್ ಗೆದ್ದಿದ್ದಕ್ಕೆ ಈ ಟೂರ್ನಿಯಿಂದನೇ ಎಲಿಮಿನೇಟ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.